ಕಲಿಕಾ ಬಲವರ್ಧನೆ ಗಣಿತ 4ನೇ ತರಗತಿ. ಥೇಮ್ಸ್ 1 ಸಂಖ್ಯೆಗಳು ನಂಬರ್ಸ್. ಕಲಿಕಾ ಫಲ 1 ಚಟುವಟಿಕೆ ಸಂಖ್ಯೆಗಳನ್ನು ಗುರುತಿಸಿ ಬರೆಯೋಣ. ಈ ಕೆಳಗಿನ ಬಾಕ್ಸ್ನಲ್ಲಿ ಎಷ್ಟು ಮಣಿಗಳಿವೆ? ಮೊದಲನೇ ಬಾಕ್ಸ್ನಲ್ಲಿ 9 ಮಣಿಗಳಿವೆ, ನೀವು ಎಣಿಸಿ ಬರೆಯಿರಿ. ಎರಡನೇ ಬಾಕ್ಸ್ನಲ್ಲಿ 16 ಮಣಿಗಳಿವೆ. ಮಣಿಗಳನ್ನು ಎಣಿಸಿ ಬರೆದಿದ್ದೀರಾ ಅಲ್ಲವೇ? ವಸ್ತುಗಳನ್ನು ಎಣಿಸಲು, ಗುರುತಿಸಲು ಅಂಕಿ ಸಂಖ್ಯೆಗಳನ್ನು ಬಳಸುತ್ತೇವೆ. ಈ ಕೆಳಗಿನ ನೋಟುಗಳ ಒಟ್ಟು ಮೌಲ್ಯವನ್ನು ಸಂಖ್ಯೆಗಳಲ್ಲಿ ಮತ್ತು ಅಕ್ಷರಗಳಲ್ಲಿ ಬರೆಯಿರಿ. 1040, ಅಕ್ಷರದಲ್ಲಿ 1040, 4010, 4010, 6050, 6050. ಚಟುವಟಿಕೆ. ಈ ಕೆಳಗಿನ ಡೀನ್ ಬ್ಲಾಕ್ಗಳನ್ನು ಗಮನಿಸಿ. ಡೀನ್ ಬ್ಲಾಕ್ಗಳ ಒಟ್ಟು ಮೌಲ್ಯವನ್ನು ಹೊಂದಿಸಿ ಬರೆಯಿರಿ. ಸಾವಿರಗಳು ಥೌಸಂಡ್ಸ್, ನೂರುಗಳು ಹಂಡ್ರೆಡ್ಸ್, ಹತ್ತುಗಳು ಟೆನ್ಸ್, ಬಿಡಿಗಳು ಒನ್ಸ್. ಹೊಂದಿಸಿ ಬರೆಯಿರಿ. ಚಟುವಟಿಕೆ 3 ಅಬಕಾಸ್ನಲ್ಲಿ ಜೋಡಿಸೋಣ. ಪಟ್ಟಿಯಲ್ಲಿ ಪರ್ವತಗಳ ಹೆಸರುಗಳನ್ನು ನೀಡಿದೆ. ಪರ್ವತಗಳ ಎತ್ತರ ಮತ್ತು ದೇಶವನ್ನು ತಿಳಿದುಕೊಂಡು ಕೋಷ್ಟಕವನ್ನು ಪೂರ್ಣಗೊಳಿಸಿರಿ. ಪರ್ವತಗಳು: K2 ಎತ್ತರ 8611, ದೇಶ ಪಾಕಿಸ್ತಾನ. ಕಾಂಚನಜುಂಗ 8586, ಭಾರತ. ಮೌಂಟ್ ಎವರೆಸ್ಟ್ 8849, ನೇಪಾಳ. ಮಕಾಲು 8481, ನೇಪಾಳ. ಲಾಟ್ಸೆ 8516, ಚೀನಾ. ಚೊವೊಯು 8188, ನೇಪಾಳ. ಭಾರತ ದೇಶದ ಅತಿ ಎತ್ತರವಾದ ಪರ್ವತದ ಬಗ್ಗೆ ತಿಳಿಯಿರಿ. ಪರ್ವತಗಳ ಎತ್ತರವನ್ನು ಪಟ್ಟಿಯಲ್ಲಿರುವಂತೆ ಸ್ಥಾನ ಬೆಲೆಗಳಿಗೆ ಅನುಗುಣವಾಗಿ ಅಬಕಾಸ್ನಲ್ಲಿ ಜೋಡಿಸಿರಿ. ಸಾವಿರಗಳು ಥೌಸಂಡ್ಸ್, ನೂರುಗಳು ಹಂಡ್ರೆಡ್ಸ್, ಹತ್ತುಗಳು ಟೆನ್ಸ್, ಬಿಡಿಗಳು ಒನ್ಸ್. ಕಾಂಚನಜುಂಗ 8586, 8 ಸಾವಿರಗಳು, 5 ನೂರುಗಳು, 8 ಹತ್ತುಗಳು, 6 ಬಿಡಿಗಳು. ಇದೇ ರೀತಿ ಉಳಿದ ಎಲ್ಲವುಗಳನ್ನು ಮಾಡಿ. ಚಟುವಟಿಕೆ 4 ವಾಹನಗಳ ಸಂಖ್ಯೆ ಬರೆಯೋಣ. ಬಸ್ಸು, ಕಾರು, ಆಟೋರಿಕ್ಷಾ ಮತ್ತು ಸ್ಕೂಟರ್ಗಳ ನೋಂದಣಿ ಸಂಖ್ಯೆಗಳನ್ನು ಸಂಗ್ರಹಿಸಿಕೊಂಡು ಕೋಷ್ಟಕದಲ್ಲಿ ಸಂಖ್ಯೆಗಳ ಸ್ಥಾನ ಮತ್ತು ಸ್ಥಾನ ಬೆಲೆಗೆ ಅನುಗುಣವಾಗಿ ಬರೆಯಿರಿ. ಇದೇ ರೀತಿ ಬರೆದುಕೊಂಡು ಹೋಗಿ. ನಿಮಗೆ ತಿಳಿದಿರುವ, ನಿಮ್ಮ ಮನೆಯಲ್ಲಿರುವ ವಾಹನಗಳ ನಂಬರ್ಗಳನ್ನು ಇದರಲ್ಲಿ ಬರೆಯಿರಿ.
ಚಟುವಟಿಕೆ 5. ನೀಡಿರುವ ಅಂಕಿಗಳಿಂದ 4 ಅಂಕಿಗಳ ಸಂಖ್ಯೆಗಳ ರಚನೆ. ಜಾನ್, ರವಿ, ಮೇರಿ ಮತ್ತು ವಿಕ್ಟರ್ ಬಳಿ ಅಂಕಿಗಳ ಮಿಂಚುಪಟ್ಟಿಗಳಿವೆ. ಅವರು ಮಿಂಚುಪಟ್ಟಿಗಳನ್ನು ಬಳಸಿ ಗರಿಷ್ಠ ಸಂಖ್ಯೆ, ಕನಿಷ್ಠ ಸಂಖ್ಯೆ ರಚಿಸಿದ್ದಾರೆ. ಆ ಸಂಖ್ಯೆಗಳು ಯಾವುವು ಇರಬಹುದು ನೋಡೋಣ. ಮಿಂಚುಪಟ್ಟಿಗಳು: ಜಾನ್ 3284, ಕನಿಷ್ಠ ಸಂಖ್ಯೆ ಇದರಲ್ಲಿ 2, ಗರಿಷ್ಠ ಸಂಖ್ಯೆ 8. ರವಿ 3021, ಇದರಲ್ಲಿ ಕನಿಷ್ಠ ಸಂಖ್ಯೆ 0, ಗರಿಷ್ಠ ಸಂಖ್ಯೆ 3. ಮೇರಿ 8143, ಕನಿಷ್ಠ ಸಂಖ್ಯೆ 1, ಗರಿಷ್ಠ ಸಂಖ್ಯೆ 8. ವಿಕ್ಟರ್ 9376, ಕನಿಷ್ಠ ಸಂಖ್ಯೆ 3, ಗರಿಷ್ಠ ಸಂಖ್ಯೆ 9. ಸ್ಥಾನಬೆಲೆ ಮತ್ತು ಮುಖಬೆಲೆ ಬರೆಯಿರಿ. ಸ್ಥಾನಬೆಲೆ: ಇದರಲ್ಲಿ 4ರ ಸ್ಥಾನಬೆಲೆ ಬಿಡಿ 10 100 100 ಆಗಿದೆ. ಮುಖಬೆಲೆ 4, ಸ್ಥಾನಬೆಲೆ 400. ಇದರಲ್ಲಿ 9ರ ಮುಖಬೆಲೆ 9, ಸ್ಥಾನಬೆಲೆ ಬಿಡಿ 10 100 1000 1000 9000. ಚಟುವಟಿಕೆ ಸಂಖ್ಯೆ 6. ಏರಿಕೆ ಕ್ರಮ, ಇಳಿಕೆ ಕ್ರಮ. ಯಾವುದಾದರೂ 50 ರು ನೋಟುಗಳಲ್ಲಿ ಮುದ್ರಿತವಾಗಿರುವ ಕ್ರಮಸಂಖ್ಯೆಯನ್ನು ಸಂಗ್ರಹಿಸಿ ನೋಟುಗಳ ಖಾಲಿ ಜಾಗದಲ್ಲಿ ಆ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ. ಏರಿಕೆ ಕ್ರಮ ಎಂದರೆ ಚಿಕ್ಕದರಿಂದ ದೊಡ್ಡ ಸಂಖ್ಯೆಯನ್ನು ಬರೆಯಬೇಕು. ಇಂಗ್ಲಿಷ್ನಲ್ಲಿ ಅದನ್ನು ಅಸೆಂಡಿಂಗ್ ಆರ್ಡರ್ ಎನ್ನುವರು. ಯಾವುದಾದರೂ 20 ರು ನೋಟುಗಳಲ್ಲಿ ಮುದ್ರಿತವಾಗಿರುವ ಕ್ರಮಸಂಖ್ಯೆಯನ್ನು ಸಂಗ್ರಹಿಸಿ ನೋಟುಗಳ ಖಾಲಿ ಜಾಗದಲ್ಲಿ ಆ ಸಂಖ್ಯೆಯನ್ನು ಇಳಿಕೆ ಕ್ರಮದಲ್ಲಿ ಬರೆಯಿರಿ. ಇಳಿಕೆ ಕ್ರಮ ಎಂದರೆ ದೊಡ್ಡದರಿಂದ ಚಿಕ್ಕದು. ಇಂಗ್ಲಿಷ್ನಲ್ಲಿ ಡಿಸೆಂಡಿಂಗ್ ಆರ್ಡರ್ ಎನ್ನುವರು. ಚಟುವಟಿಕೆ ಸಂಖ್ಯೆ 7. ಸರಿ ಸಂಖ್ಯೆ ಮತ್ತು ಬೆಸ ಸಂಖ್ಯೆ. ನಾಣ್ಯಗಳಲ್ಲಿ ಮುದ್ರಿತವಾಗಿರುವ ಇಸುವಿಯನ್ನು ಬರೆದು ಅದು ಸರಿ ಸಂಖ್ಯೆಯೇ ಅಥವಾ ಬೆಸ ಸಂಖ್ಯೆಯೇ ಎಂದು ಗುರುತಿಸಿ ಬರೆ. ಚಟುವಟಿಕೆ ಸಂಖ್ಯೆ 8. ದೊಡ್ಡದು ಚಿಕ್ಕದು ಸಮ ತಿಳಿದು ಸೂಕ್ತವಾದ ಚಿಹ್ನೆ ಬಳಸಿ ಬರೆ. ಈ ರೀತಿ ಇದ್ದರೆ ಈ ಸಂಖ್ಯೆಯು ಈ ಸಂಖ್ಯೆಗಿಂತ ದೊಡ್ಡದು ಎಂದು ಅರ್ಥ. ಈ ರೀತಿ ಚಿಹ್ನೆ ಇದ್ದರೆ ಈ ಸಂಖ್ಯೆಯು ಈ ಸಂಖ್ಯೆಗಿಂತ ಚಿಕ್ಕದು ಎಂದು ಅರ್ಥ. ಈ ರೀತಿ ಇದ್ದರೆ ಇವೆರಡೂ ಸಮ ಎಂದು ಅರ್ಥ.
ಥೇಮ್ಸ್ 2 ಮೂಲಕ್ರಿಯೆಗಳು, ಬೇಸಿಕ್ ಆಪರೇಷನ್ಸ್, ಸಂಕಲನ ಮತ್ತು ವ್ಯವಕಲನ, ಅಡಿಷನ್ ಅಂಡ್ ಸಬ್ಟ್ರಾಕ್ಷನ್. ಕಲಿಕಾ ಫಲ 2. ಸಂಕಲ್ಯ ಎಂದರೆ ಮೊದಲು ಇರುವ ಹಣ. ಸಂಕಲನ ಎಂದರೆ ನೀನು ನಂತರ ಅದಕ್ಕೆ ಸೇರಿಸುವ ಹಣವಾಗಿದೆ. ಎರಡೂ ಸೇರಿಸಿ ಕೂಡಿದ ಹಣ ಮೊತ್ತ. ಚಟುವಟಿಕೆ 2, ನೀನೇ ಮಾಡು. ಈ ಮುಂದಿನ ಆಕೃತಿಯಲ್ಲಿ ಒಂದು ಸಂಖ್ಯೆಯ ವಿರುದ್ಧ ದಿಕ್ಕಿನಲ್ಲಿರುವ ಸಂಖ್ಯೆಯೊಂದಿಗೆ ಸ್ಥಾನಬೆಲೆ ಪಟ್ಟಿ ಬಳಸಿ ಮೊತ್ತ ಕಂಡುಹಿಡಿಯಿರಿ. ಈ ಸಂಖ್ಯೆಗೆ ವಿರುದ್ಧವಾಗಿರುವ ಸಂಖ್ಯೆಯನ್ನು ಕೂಡು. ನಿನಗೆ ಯಾವುದಾದರೂ ಸಂಖ್ಯೆಯನ್ನು ಸೇರಿಸಿ ಕೂಡು. ದಶಕ, ಸಂಕಲ್ಯ, ಸಂಕಲನ, ಮೊತ್ತ. ಚಟುವಟಿಕೆ 3. ಈ ಕೆಳಗಿನ ಸಂಖ್ಯೆಗಳಿಗೆ ಕಡ್ಡಿ ಕಟ್ಟುಗಳನ್ನು ಸೇರಿಸಿ ಉತ್ತರಿಸಿ. ಇದು 100ರ ಕಟ್ಟು, ಇದು 10ರ ಕಟ್ಟು, ಇದು ಬಿಡಿಗಳು. ಎಲ್ಲವನ್ನು ಕೂಡಿಸಿ ಸೇರಿಸು. ಇದೇ ರೀತಿ ಎಲ್ಲ ಲೆಕ್ಕಗಳನ್ನು ಮಾಡು. ಚಟುವಟಿಕೆ 4. ಈ ಕೆಳಗಿನ ಡೀನ್ ಬ್ಲಾಕ್ಗಳಿಗೆ ಕೊಟ್ಟಿರುವ ಸಂಖ್ಯೆಯನ್ನು ಸೇರಿಸಿ ಬರೆಯಿರಿ. ಇದು 100ರ ಬ್ಲಾಕ್, ಇದು 10ರ ಬ್ಲಾಕ್, ಇದು ಬಿಡಿಗಳು. ಹೀಗೆ ಇಲ್ಲಿರುವ ಎಲ್ಲ ಬ್ಲಾಕ್ಗಳನ್ನು ಕೂಡಿಸಿ ಬರೆ. ಇದು 1000ದ ಬ್ಲಾಕ್. ಚಟುವಟಿಕೆ 5. ನೋಟುಗಳ ಒಟ್ಟು ಮೌಲ್ಯ ಬರೆದುಕೊಂಡು ಸಂಕಲನ ಮಾಡಿರಿ. ಕೊಟ್ಟಿರುವ ನೋಟುಗಳನ್ನು ಕೂಡಿ ಈ ಸಂಖ್ಯೆಗೆ ಕೊಟ್ಟಿರುವ ಸಂಖ್ಯೆಯನ್ನು ಸೇರಿಸಿ ಒಟ್ಟು ಮೊತ್ತ ಬರೆ. ಚಟುವಟಿಕೆ 6. ನೋಟುಗಳ ಒಟ್ಟು ಮೌಲ್ಯದಿಂದ ಸಂಖ್ಯೆಯನ್ನು ಕಳೆದು ವ್ಯತ್ಯಾಸ ಬರೆಯಿರಿ. ಕೊಟ್ಟಿರುವ ನೋಟುಗಳು ನಾಣ್ಯಗಳನ್ನು ಸೇರಿಸಿ ಆ ಮೊತ್ತದ ಜೊತೆಗೆ ಈ ಕೊಟ್ಟಿರುವ ಸಂಖ್ಯೆಯನ್ನು ಕಳೆದು ಉತ್ತರ ಬರೆ.
ಚಟುವಟಿಕೆ 7. ಕೆಳಕಂಡ ದರಪಟ್ಟಿಯನ್ನು ಅರ್ಥ ಮಾಡಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲೊಂದು ತರಕಾರಿ ಅಂಗಡಿಯ ದರಪಟ್ಟಿಯನ್ನು ಕೊಟ್ಟಿದ್ದಾರೆ. 1 ಕೆಜಿಗೆ ಎಷ್ಟು ರೂಪಾಯಿ ಎಂದು ಸೂಚಿಸಿದ್ದಾರೆ. ಪ್ರಶ್ನೆಗಳು: ಯಾವ ತರಕಾರಿಯ ಬೆಲೆಯು ಹೆಚ್ಚಾಗಿದೆ? ಕೊಟ್ಟಿರುವ ದರಪಟ್ಟಿಯಲ್ಲಿ ನಾಟಿ ಬೆಳ್ಳುಳ್ಳಿಯ ಬೆಲೆ ಹೆಚ್ಚಾಗಿದೆ. ಎರಡನೆಯದು, ಯಾವ ತರಕಾರಿಯ ಬೆಲೆಯು ಕಡಿಮೆಯಾಗಿದೆ? ಕೊಟ್ಟಿರುವ ದರಪಟ್ಟಿಯಲ್ಲಿ ಟೊಮೆಟೊ ಹಣ್ಣಿನ ಬೆಲೆ ಕಡಿಮೆಯಾಗಿದೆ. 2 ಕೆಜಿ ಬೀನ್ಸ್, 2 ಕೆಜಿ ಆಲೂಗಡ್ಡೆ ಮತ್ತು 2 ಕೆಜಿ ಬದನೆಕಾಯಿಗಳ ಒಟ್ಟು ಬೆಲೆ ಎಷ್ಟು? 230 ಆಗುತ್ತದೆ. 3 ಕೆಜಿ ಹೀರೆಕಾಯಿ ಮತ್ತು 4 ಕೆಜಿ ಹಾಗಲಕಾಯಿಗಳ ಒಟ್ಟು ಬೆಲೆ ಎಷ್ಟು? 260 ರೂಪಾಯಿ ಆಗುತ್ತದೆ. 5 ಕೆಜಿ ಕ್ಯಾರೆಟ್ ಮತ್ತು 4 ಕೆಜಿ ದಪ್ಪ ಮೆಣಸಿನಕಾಯಿಗಳ ಒಟ್ಟು ಬೆಲೆ ಎಷ್ಟು? 420 ಆಗುತ್ತದೆ. ಯಾವ ಎರಡು ತರಕಾರಿಗಳ ಬೆಲೆಯು ಒಂದೇ ಸಮನಾಗಿದೆ? ಈರುಳ್ಳಿ ಮತ್ತು ಬದನೆಕಾಯಿ 35 ರೂಪಾಯಿ. ಪ್ರಶ್ನೆ 7. ಭವಾನಿಯು ಈ ದರಪಟ್ಟಿಯಲ್ಲಿರುವ ಕ್ರಮ ಸಂಖ್ಯೆ 1ರಿಂದ 7ರವರೆಗಿನ ಎಲ್ಲ ತರಕಾರಿಗಳನ್ನು ತಲಾ 1 ಕೆಜಿಯಂತೆ ಖರೀದಿಸಿ ಅಂಗಡಿಯವನಿಗೆ ರು 500ರ ನೋಟನ್ನು ನೀಡುತ್ತಾಳೆ. ಅಂಗಡಿಯವನು ವಾಪಸ್ ಕೊಡಬೇಕಾದ ಚಿಲ್ಲರೆ ಹಣವೆಷ್ಟು? ಬೀನ್ಸ್ 1 ಕೆಜಿ 30 ರೂಪಾಯಿ, ಹೀರೆಕಾಯಿ 1 ಕೆಜಿ 60 ರೂಪಾಯಿ, ಆಲೂಗಡ್ಡೆ 1 ಕೆಜಿ 50 ರೂಪಾಯಿ, ಹಾಗಲಕಾಯಿ 1 ಕೆಜಿ 45 ರೂಪಾಯಿ, ಬದನೆಕಾಯಿ 1 ಕೆಜಿ 35 ರೂಪಾಯಿ, ಕ್ಯಾರೆಟ್ 1 ಕೆಜಿ 40 ರೂಪಾಯಿ, ದಪ್ಪ ಮೆಣಸಿನಕಾಯಿ 1 ಕೆಜಿಗೆ 55 ರೂಪಾಯಿಗಳಾದರೆ ಭವಾನಿಯು. ಉತ್ತರ: ಭವಾನಿ ಖರೀದಿಸಿದ ತರಕಾರಿಯ ಬೆಲೆ 295. ಅಂಗಡಿಯವನಿಗೆ ಕೊಟ್ಟ ಹಣ 500 ರು. ಅಂಗಡಿಯವನು ವಾಪಸ್ ಕೊಡಬೇಕಾದ ಹಣ 205. 500 ರೂಪಾಯಿಯಲ್ಲಿ 295ನ್ನು ಕಳೆದರೆ 205 ಅಂಗಡಿಯವನು ಭವಾನಿಗೆ ವಾಪಸ್ ಕೊಡಬೇಕು. ಎಂಟನೆಯ ಪ್ರಶ್ನೆಯ ಉತ್ತರ. ವಸೀಮಾಳು ಅಂಗಡಿಯವನಿಗೆ ಕೊಟ್ಟ ಹಣ 2000 ರೂಪಾಯಿಗಳು. ವಸೀಮಾಳು ಖರೀದಿಸಿದ ತರಕಾರಿಯ ಬೆಲೆ 700 ರು. 2000ದಲ್ಲಿ 700ನ್ನು ಕಳೆದರೆ 3300 ಅಂಗಡಿಯವನು ಅವಳಿಗೆ ವಾಪಸ್ ಕೊಡಬೇಕು.
ಚಟುವಟಿಕೆ 8. ಇಲ್ಲಿ ಕೊಟ್ಟಿರುವ ಚಿತ್ರದಲ್ಲಿ ಲೆಕ್ಕಗಳನ್ನು ಹಾಕಿದ್ದಾರೆ. ಈ ಲೆಕ್ಕಗಳನ್ನು ನೀವು ನಿಮ್ಮ ಪುಸ್ತಕದಲ್ಲಿ ಹಾಕಿಕೊಂಡು ಮಾಡಿ ಉತ್ತರವನ್ನು ಇಲ್ಲಿ ಬರೆದು ಸೂಚಿಸಿರುವ ಬಣ್ಣಗಳನ್ನು ಆ ಕಾಲಮ್ನಲ್ಲಿ ತುಂಬಿರಿ. ಯಾರ್ಯಾರು ಮಾಡಿದ್ದೀರೋ ಕಮೆಂಟ್ ಮಾಡಿ. ಚಟುವಟಿಕೆ 9. ಈ ಕೆಳಗೆ ನೀಡಿರುವ ಹೇಳಿಕೆ ಸಮಸ್ಯೆಗಳನ್ನು ಬಿಡಿಸಿ. ರಾಜು ಎಂಬುವವನ ಒಂದು ವಾರದ ಆದಾಯವು 9825 ಆದರೆ ಅವನ ವಾರದ ಖರ್ಚು ರು 3475 ಆದರೆ ಆ ವಾರದ ಉಳಿತಾಯವೆಷ್ಟು? ಉತ್ತರ: ರಾಜುವಿನ ಒಂದು ವಾರದ ಆದಾಯ 9825. ಅವನ ವಾರದ ಖರ್ಚು 3475. ಅವನ ಆದಾಯದಲ್ಲಿ ಅವನ ಖರ್ಚನ್ನು ಕಳೆದರೆ ನಮಗೆ ಅವನ ಉಳಿತಾಯ ಸಿಗುತ್ತದೆ. ಅವನ ವಾರದ ಉಳಿತಾಯ 6350. ಎರಡನೆಯ ಪ್ರಶ್ನೆ, 8 ಸಾವಿರಗಳು, 13 ನೂರುಗಳು, 12 ಹತ್ತುಗಳು ಮತ್ತು 15 ಬಿಡಿಗಳು ಇವುಗಳ ಒಟ್ಟು ಮೊತ್ತವೆಷ್ಟು? ಉತ್ತರ: 8 ಸಾವಿರಗಳು 8,000, 13 ನೂರುಗಳು ಅಂದರೆ 1300, 12 ಹತ್ತುಗಳು ಅಂದರೆ 112, 15 ಬಿಡಿಗಳು ಅಂದರೆ 15. ಒಟ್ಟು ಮೊತ್ತ 9427. 12 ಹತ್ತುಗಳು ಎಂದರೆ 120, 15 ಬಿಡಿಗಳು ಎಂದರೆ 15 ರೂಪಾಯಿ. ಒಟ್ಟು ಮೊತ್ತ 9435. ಮೂರನೆಯ ಉತ್ತರ, ಒಬ್ಬ ವ್ಯಕ್ತಿ ಖರ್ಚು ಮಾಡಿದ ಹಣ 2400. ಅವನಲ್ಲಿ ಉಳಿದ ಹಣ 3600. ಅವನಲ್ಲಿ ಇದ್ದ ಒಟ್ಟು ಹಣ 6000. ನಾಲ್ಕನೆಯ ಉತ್ತರ, ಮಿಕ್ಸಿ ಬೆಲೆ 2000, ಪಾನ್ ಬೆಲೆ 1500, ಕುರ್ಚಿ ಬೆಲೆ 850. ಇವೆಲ್ಲವುಗಳ ಒಟ್ಟು ಮೊತ್ತ 4350.